ನೋಡಿ ಸರ್, ಈ ಗೇಟ್ ಕಾಣ್ತಾ ಇದೆಯಲ್ಲ, ಅದೇ ರಸ್ತೆ ಅದು. ಇದು ಒಳಗಡೆ ಬರೋಕೆ ರಸ್ತೆ ಮಾಡ್ಕೊಂಡಿದ್ದಾರೆ ಅವರು. ಊರಿಂದ ಕರೆಕ್ಟಾಗಿ 2 ಕಿಲೋಮೀಟ್ರ್ ಆಗುತ್ತಾ. 2 ಕಿಲೋಮೀಟ್ರು ರೋಡ್ ಚೆನ್ನಾಗಿದೆ. ಒಂದು ಸ್ವಲ್ಪ ಮಣ್ಣು ರೋಡು, ಮಣ್ಣು ರೋಡು ಫುಲ್ಲಾಗಿ ಮಣ್ಣು ರೋಡು, ಮೆಟ್ಲಿಂಗು ರೋಡು ಮಾಡಿದ್ದಾರೆ. ಸ್ವಲ್ಪ ಮಳೆಗಾಲದಲ್ಲಿ ಸ್ವಲ್ಪ ಇದಾಗುತ್ತೆ ಅಷ್ಟೇ. ಅಷ್ಟು ಬಿಟ್ಕೊಂಡ್ರೆ ಯಾವಾಗಲೂ ರೋಡಂತೂ ದೊಡ್ಡ ರೋಡು. ಕರೆಕ್ಟಾಗಿ ಮಳವಳ್ಳಿಯಿಂದ 30 ಕಿಲೋಮೀಟ್ರ್ ಲ್ಯಾಂಡ್ಗೆ. ಕೊಳ್ಳೇಗಾಲ ಒಳಗಡೆ, ಕೊಳ್ಳೇಗಾಲ ಹೈವೇ ರೋಡಿಂದ ಒಳಗಡೆಗೆ 6 ಕಿಲೋಮೀಟ್ರು, 6ರಿಂದ 7 ಕಿಲೋಮೀಟ್ರ್ ಆಗುತ್ತಾ.
8 8 ಕಿಲೋಮೀಟ್ರು.
ಲ್ಯಾಂಡ್ ಕಡೆ ತೋರಿಸ್ತಾ ಇದ್ದೀನಿ ನೋಡಿ. 5 ಎಕರೆ, 5 ಎಕರೆ ಪೇಪರು,
ಬಾವಿಲಿ ನೀರು, ಬಾವಿ ನೀರು ಅದಾವ.
5 ಎಕರೆ ಪೇಪರು, 2 ಎಕರೆ, 2 ಎಕರೆ ಕರಾವು, 3 ಎಕರೆ ಕರಾವು, ಎಲ್ಲ ಫುಲ್ಲು ತೋಟ.
3 ಎಕರೆ. ಫೆನ್ಸಿಂಗ್ ಆಗದ.
ಸುತ್ತ ಫೆನ್ಸಿಂಗ್ ಆಗೈತೆ, ನೀಟಾಗಿ ಬಂದೋಬಸ್ತ ಫೆನ್ಸಿಂಗ್ ಮಾಡಿದ್ದಾರೆ. ಸುತ್ತ ಪಟ್ಟಲ್ಲಿ ಎಲ್ಲ ಬೆಟ್ಟದ ಇವಿದೆ, ಸುತ್ತ ಗುಡ್ಡನೇ, ಎಲ್ಲ ಅಕ್ಕಪಕ್ಕ ಎಲ್ಲ ಬೆಂಗಳೂರವ್ರ ಲ್ಯಾಂಡ್ಗಳು. ನೋಡಿ, ಒಂದು ಓಪನ್ ಬಾವಿ ಇದೆ. ಓಪನ್ ಬಾವಿಲೂ ನೀರೈತೆ ನೋಡಿ. ನೋಡಿ, ಅದೇ ಓಪನ್ ಬಾವಿ. ಈ ಓಪನ್ ಬಾವಿಲಿ ನೀರೈತೆ. ಲ್ಯಾಂಡ್ ಕಡೆ ತೋರಿಸ್ತೀನಿ. ಎಲ್ಲ ತೋಟ ಎಲ್ಲ ಫುಲ್ಲು ಡೆವಲಪ್ಮೆಂಟ್ ಆಗಿದೆ. ಮಳವಳ್ಳಿಯಿಂದ ಕರೆಕ್ಟಾಗಿ 30 ಕಿಲೋಮೀಟ್ರ್ ಲ್ಯಾಂಡ್ಗೆ.
ಮಾವು, ಟೀಕು, ತೆಂಗು.
ಮಾವು ಎಷ್ಟಿದೆ ಮೂರ್ತಿ?
ಹಾಂ, ಮಾವು ಗೊತ್ತಿಲ್ಲ ಎಷ್ಟಿದೆ ಅಂತ.
ಮಾವು ಮಾವು ಕೌಂಟ್ ಮಾಡಿಲ್ಲ. ತೆಂಗು, ಟೀಕ್ ಮರ ಮಾತ್ರ ಒಂದು 80 ಗಿಡ ಈ ರೀತಿ ಗಿಡ ಐತೆ ನೋಡಿ.
ಅದಕ್ಕೆ ಅರಣ್ಯ ಇಲಾಖೆಯಿಂದ ಇದಾಗದ ಕಟಿಂಗ್.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬೋರ್ ಎಷ್ಟಿದೆ? ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಲ್ಯಾಂಡಿಗೆ ಇದು ಮರಕ ಕಟ್ಟಿಂಗ ಪರ್ಮಿಷನ್ ಕೊಟ್ಟಿದ್ದಾರೆ. ಬೋರ್ಗಳು ಎಷ್ಟು ಗೊತ್ತ ಕೌಂಟ್ ಮಾಡಿಲ್ಲ.
ಒಂದೇ ಕಣ ಒಂದು ಬೋರು.
ಈ ರೀತಿ ಮರ 80 ಮರ ಇದೆ ಅಂತ ನೋಡಿ. ಟೀಕ್ ಮರ ಎಲ್ಲ ಕಟ್ಟಿಂಗ್ ಬಂದಿರೋಂಥ ಮರ ನೋಡಿ. ಮಾವು ಇದು, ಮಾವೆಲ್ಲ ಇದೇ ರೀತಿ ಫಲ ಬರ್ತೈತೆ. ತೆಂಗೆಲ್ಲ ಐತೆ. ತೆಂಗು ಮಾವು ಎಷ್ಟಿದೆ ಅಂತ ಕೌಂಟ್ ಮಾಡಿಲ್ಲ. 5 ಎಕರೆ, 5 6.5 ಎಕರೆ ಫುಲ್ಲು. 3 ಎಕರೆ ಕರಾವು, 3 ಎಕರೆ ಕರಾವು, 5 ಎಕರೆ ಪೇಪರ್ಲ್ವ. ಹಿಂಗೆಲ್ಲ ಫುಲ್ ಗಿಡ ಇದೆ. ಪ್ರತಿಯೊಂದು ಹಣ್ಣಿನ ಗಿಡಗಳು, ಯಾವುದೇ ಗಿಡ ಇಲ್ಲ ಇಲ್ಲ ಅನ್ನೋಗಿಲ್ಲ ಇಲ್ಲಿ. ಎಕರೆ 30 ಲಕ್ಷ ಹೇಳ್ತಾ ಇದ್ದಾರೆ. ಕೂತ್ಕೊಂಡ್ರೆ ಏನೋ ಹೆಚ್ಚು ಕಮ್ಮಿ ಒಂದು 50,000 ಏನೋ ನೆಗೋಷಿಯಬಲ್ ಆಗ್ಬೋದು. ನೋಡಿ, ಈ ರೀತಿ ಟೀಕ್ ಮರ ಒಂದು 80 ಗಿಡ ಇದೆ ಅಂತ ನಾವು ಕೌಂಟ್ ಮಾಡಿಲ್ಲ, ಅವರೇ ಹೇಳಿರೋದು. ಒಟ್ಟಲ್ಲಂತೂ ಊರಿಂದ 2 ಕಿಲೋಮೀಟ್ರ್ ಮುಂಡ್ರಸ್ತಾನೆ. ಜಾಗ ಅಂತೂ ತುಂಬ ಚೆನ್ನಾಗಿದೆ. 5 ಎಕರೆ ಪೇಪರು, 3 ಎಕರೆ ಕರಾವು, ಒಂದು ಓಪನ್ ಬಾವಿ, ಒಂದು ಬೋರ್ಗಲ್ಲು, ಸುತ್ತ ಎಲ್ಲ ಅಕ್ಕಪಕ್ಕ ಎಲ್ಲ ತೋಟಗಳೇ. ಇದ್ರ ಸುತ್ತ ತೋಟಗಳೆಲ್ಲ. ಈ ಜಾಗದಿಂದ ಒಂದು ಮುರಾರ್ಜಿ ಕಾಲೇಜ್ ಐತೆ. ಈ ಜಾಗಕ್ಕೂ ಇಲ್ಲಿಗೂ 1 ಕಿಲೋಮೀಟ್ರ್ ಆಗುತ್ತಾ.
ಎಲ್ಲ ನೋಡಿ, ಈ ರೀತಿ ಕಟ್ಟಿಂಗ್ ಬಂದಿರೋಂಥ ಮರಗಳು. ಒಂದು ಸೈಡೆಲ್ಲ ಫುಲ್ ಟೀಕ್ನೇ ಹಾಕ್ಬಿಟ್ಟಿದ್ದಾರೆ. ನೋಡಿ, ಟೀಕ್ ಹೆಂಗಿದೆ. ಮಳವಳ್ಳಿಯಿಂದ 30 ಕಿಲೋಮೀಟ್ರ್ ಆಗುತ್ತಾ ಲ್ಯಾಂಡ್ಗೆ. ತೋಟ ಮಾಡ್ಕೊ ಇರೋರ್ಗಂತೂ ಒಳ್ಳೆ ಜಾಗ. ನೋಡಿ, ಟೀಕ್ ಹೆಂಗಿದೆ, ಕಟಿಂಗ್ ಬಂದೈತೆ. ನೋಡಿ, ನಂಬರ್ ಹಾಕ್ಬಿಟ್ಟಿದ್ದಾರೆ ಕಟ್ಟಿಂಗ್ ಬಂದಿರೋ ಮರನ. ಜಾಗ ಅಂತೂ ಫುಲ್ಲು ಬ್ಯೂಟಿಫುಲ್ ಜಾಗ. ಎಲ್ಲ ಮಾವು ಫುಲ್ಲು, ಪ್ರತಿಯೊಂದು ಹಣ್ಣಿನ ಗಿಡಗಳು, ತೆಂಗು, ಮತ್ತು ಒಂದು ಸ್ವಲ್ಪ ಸಪೋಟ ಗಿಡಗಳು, ಜಮ್ನೇರ್ಲ ಮರ, 80 ಮರ ಕಟಿಂಗ್ ಬಂದಿರೋಂಥ ಮರಗಳು. ಮಾವು ನೋಡಿ, ಎಲ್ಲ ಹಿಂಗೆ ಇದೆ. ಬೆಂಗಳೂರಿಂದ 130 ಕಿಲೋಮೀಟ್ರ್ ಆಗುತ್ತೆ ಲ್ಯಾಂಡ್ಗೆ. ಅಂದರೆ ಜಾಗ ಅಂತೂ ಫುಲ್ಲು ಚೆನ್ನಾಗಿದೆ. ನೋಡಿದವ್ರಿಗೂ ಸ್ವಲ್ಪ ಒಳಗಡೆ ಅನ್ನಿಸ್ತದ. ಟೀಕ್ ಮರ ಅಂತೂ ಸಖತ್ತಾಗಿದೆ ನೋಡಿ. ಯಾವ ರೀತಿ ಇದೆ ಟೀಕ್ ಮರ ನೋಡಿ ಇದು. ತೋಟ ಅಂತೂ ತುಂಬ ಚೆನ್ನಾಗಿದೆ ನೋಡಿ. ಎಲ್ಲ ಟೀಕ್ ಮರ, ಒಳ್ಳೆ ಮರ. ನೋಡಿ, ಯಾವ ರೀತಿ ಇದೆ ಕಟಿಂಗ್ ಶಿವ ಟೀಕ್ ಮರ ಎಲ್ಲ. ಸೀಬೆ ಗಿಡ, ಸಪೋಟ ಗಿಡ, ತೆಂಗಿನ ಗಿಡ, ಮಾವಿನ ಗಿಡ, ಎಲ್ಲ ಪ್ರತಿಯೊಂದು ಗಿಡನೂ ಗಳವಿದೆ.